ಈ ಕ್ಯಾನ್ಸರ್ನ ಲಕ್ಷಣಗಳು ಏನೇನು ಅನ್ನೋದನ್ನ ಒಂದು ಜನರಲ್ ಆಗಿ ಐಡಿಯಾ ಇದ್ದರೆ ಅವರು ಆ ಥರ ಸಿಂಪ್ಟಮ್ ಬರ್ತಿದ್ದ ಹಾಗೆ ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡ್ಬೋದು. ಸೊ ಫಸ್ಟು ಇಂಪಾರ್ಟೆಂಟ್ ರೋಗ ಲಕ್ಷಣ ಏನು ಕ್ಯಾನ್ಸರ್ದು ಅಂತಂದರೆ ಗಡ್ಡೆ ಕಾಣಿಸ್ಕೊಳ್ಳೋದು. ಸೊ ಈ ಕ್ಯಾನ್ಸರ್ ಏನು ಅಂತಂದರೆ ಅದೊಂದು ಮಿತಿಮೀರಿದ ಬೆಳವಣಿಗೆ. ಅಂದರೆ ಕ್ಯಾನ್ಸರ್ ನಮ್ಮ ದೇಹದ ಕಣಗಳು ನಾರ್ಮಲಾಗಿ ಒಂದು ಬ್ಯಾಲೆನ್ಸಲ್ಲಿ ಡಿವೈಡ್ ಆಗ್ತಾ ಇರುತ್ತೆ. ಸಪೋಸ್ ನಮ್ಮ ಕೈಯಲ್ಲಿ ಗಾಯ ಆಯಿತು ಅಂದರೆ ಗಾಯ ವಾಸಿ ಆಗೋ ತನಕ ಸೆಲ್ಸು ಡಿವೈಡ್ ಆಗುತ್ತೆ, ಗಾಯ ವಾಸಿ ಆದಮೇಲೆ ಸೆಲ್ಸ್ ಡಿವಿಷನ್ ಏನಿದೆ ಅದು ಸ್ಟಾಪ್ ಆಗುತ್ತೆ. ಬಟ್ ಕ್ಯಾನ್ಸರಲ್ಲಿ ಏನಾಗುತ್ತೆ, ಒಂದು ಮಿತಿ ಮೀರಿ ಕ್ಯಾನ್ಸರ್ ಸೆಲ್ಸು ಡಿವೈಡ್ ಆಗ್ತಾ ಹೋಗುತ್ತೆ. ಸೊ ಒಂದಿದ್ದಿದ್ದ ಕಣ 4 ಆಗುತ್ತೆ, 10 ಆಗುತ್ತೆ, 100, 1000 ಆ ಥರ ಬೆಳೀತಾ ಹೋದಾಗ ಅದೊಂದು ಗೆಡ್ಡೆ ಥರ ಕಾಣಿಸುತ್ತೆ. ಸೊ ನಮ್ಮ ದೇಹದ ಯಾವುದೇ ಭಾಗದಲ್ಲಿ ನಮಗೆ ಗಡ್ಡೆ ಕಾಣಿಸ್ಕೊಂಡ್ರೆ ಅದು ಕ್ಯಾನ್ಸರ್ ಇರ್ಬೋದು. ಈ ಕ್ಯಾನ್ಸರ್ನ ಒಂದು ಪೆಕ್ಯೂಲಿಯರ್ ಫೀಚರ್ ಏನಂದರೆ, ಈಗ ನೀವು ಹೇಳಿದ್ರಿ ಎದೆ ನೋವು ಬಂದರೆ ಯೂಶ್ವಲಿ ನಮ್ಗೆ ನೋವು ಆಗ್ತಾ ಇದ್ದರೆ ನಾವು ಅದನ್ನು ಟಾಲ್ರೇಟ್ ಮಾಡೋಕ್ಕಾಗಲ್ಲ ಅಲ್ವಾ? ತುಂಬ ನೋವ್ತಾ ಇದೆ ಅಂದರೆ ನಾವು ಡಾಕ್ಟ್ರ್ ಹತ್ರ ಹೋಗಲೇಬೇಕಾಗತ್ತೆ. ಬಟ್ ಈ ಕ್ಯಾನ್ಸರ್ದು ಏನು ಟೆಕ್ನಿಕ್ ಅಂದರೆ ಒಂಥರ ಕುತಂತ್ರಿ ಕ್ಯಾನ್ಸರು. ಅಂದರೆ ಅದು ಬೆಳೀತಾ ಇರೋವಾಗ ಅದು ಏನೂ ತೊಂದರೆನೇ ಮಾಡಲ್ಲ ಪೇಷಂಟ್ಗೆ.
ಓಕೆ.
ಜಸ್ಟು ಕತ್ತಲ್ಲಿ ಒಂದು ಗಡ್ಡೆ ಇದೆ ಅಂದ್ಕೊಳ್ಳಿ, ಅದರಿಂದ ಅವ್ರಿಗೆ ಪೇಯ್ನ್ ಏನೂ ಉಂಟಾಗಲ್ಲ. ಸೊ ಅದರಿಂದ ನಾವು ನಿರ್ಲಕ್ಷ್ಯ ಮಾಡೋದು ಜಾಸ್ತಿ ಆಗೋಗ್ಬಿಡುತ್ತೆ. ಇತ್ತು ಮೇಡಮ್, ಅದೊಂದು 3 ತಿಂಗಳಿಂದ ಇತ್ತು ನನಗೆ, ಬಟ್ ಏನೂ ಪೇಯ್ನ್ ಇರಲಿಲ್ಲ, ಈಗ ಒಂದು ವಾರದಿಂದ ಪೇಯ್ನ್ ಜಾಸ್ತಿ ಆಗಿದೆ, ಅದಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳ್ತಾರೆ.
ಇತ್ತು.
ಸೊ ಅದು ಪೇಷಂಟ್ಸು ಕೆಟ್ಟವರು ಅಂತಲ್ಲ, ಪಾಪ ಅವ್ರಿಗೆ ಅದ್ರ ಅರಿವೇ ಇರಲ್ಲ, ಅಂದರೆ
ಅದು ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗಬಹುದು, ಆ ಗಡ್ಡೆ ನನ್ನ ಇಡೀ ಜೀವನಕ್ಕೆ ಮಾರಕ ಆಗಬಹುದು ಅನ್ನೋದು ಅವ್ರಿಗೆ ಅರಿವಿರೋದಿಲ್ಲ.
ಅವ್ರಿಗೆ ಅರಿವೇ ಇರೋದಿಲ್ಲ.
Yes ma'am.
So ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಗೆಡ್ಡೆ ಕಾಣಿಸ್ಕೊಂಡ್ರೆ ನಾವು ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ನಾವೇನು ಹೇಳ್ತೀವಿ, 2 ವಾರ ನೋಡಿ, ಯಾವುದೇ ಸಿಂಪ್ಟಮ್ ಆದರೂ ನಿಮಗೆ 2 ವಾರದಲ್ಲಿ ಅದು ಕಡಿಮೆ ಆಗ್ತಾ ಇಲ್ಲ ಅಂತಂದರೆ ಅದಕ್ಕೆ ಡಾಕ್ಟ್ರಿಗೆ ಬಂದು ತೋರಿಸ್ಕೊಳ್ಳಿ.
ಹ್ಮ್
ಸೊ ಈ ಕತ್ತಲ್ಲಿ ಗಡ್ಡೆ ಇರ್ಬೋದು, ಕಂಕ್ಳಲ್ಲಿ ಗಡ್ಡೆ ಇರ್ಬೋದು, ಅಥವಾ ತೊಡೆ ಸಂಧಿ ಗಡ್ಡೆ ಇರ್ಬೋದು, ಹೊಟ್ಟೆ ಒಳಗಡೆ ಗಡ್ಡೆ ಆಗಿರ್ಬೋದು. ಕೆಲವ್ರಿಗೆ ಮುಟ್ಟಿದ್ರೆ ನೋಡಿದ್ರೇ ಸಿಗ್ತಾ ಇರುತ್ತೆ ಕೈ ಗಡ್ಡೆ, ಆದರೆ ಅವರು ಅದು ಸೀರಿಯಸ್ನೆಸ್ ಅದು ಗೊತ್ತಾಗೋದೇ ಇಲ್ಲ ಅವ್ರಿಗೆ.
ಹ್ಮ್
ಸೊ ನಮ್ಮ ಮಹಿಳೆಯರಲ್ಲಿ ಸ್ತನದಲ್ಲಿ ಗಡ್ಡೆ ಕಾಣಿಸ್ಕೊಂಡ್ರೆ ಅದು ಸ್ತನದ ಕ್ಯಾನ್ಸರ್ ಇರ್ಬೋದು. ಎಷ್ಟೋ ಮಂದಿ ಅದು ನೋವಿಲ್ವಲ್ಲ ನಮಗೆ ಅಂತ ಅದು ನೆಗ್ಲೆಕ್ಟ್ ಮಾಡ್ಕೋತಾ ಹೋಗ್ತಾರೆ, ಅದು ಜಾಸ್ತಿ ಆದಾಗಲೇ ನಮಗೆ ಗೊತ್ತಾಗೋದು. ಸೊ ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಗಡ್ಡೆ ಕಾಣಿಸ್ಕೊಂಡ್ರೆ ಅದು ಕ್ಯಾನ್ಸರ್ನ ಲಕ್ಷಣ ಇರ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ರೋಗ ಲಕ್ಷಣ ಏನು ಅಂತಂದರೆ ಬ್ಲೀಡಿಂಗು. ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಬ್ಲೀಡಿಂಗ್ ಇರಲಿ, ಈಗ ಮೂಗಿಂದ ಬ್ಲಡ್ ಬರ್ಬೋದು, ಅಥವಾ ವಾಂತಿ ಆದಾಗ ಬ್ಲಡ್ ಇರ್ಬೋದು, ರಕ್ತ ವಾಂತಿ ಇರ್ಬೋದು, ಅಥವಾ ಕೆಮ್ಮಿದಾಗ ಕಫದಲ್ಲಿ ರಕ್ತ ಬರೋದಿರ್ಬೋದು, ಲೆಟ್ರಿನಲ್ಲಿ ಬ್ಲೀಡಿಂಗು.
ಹ್ಮ್
ಬಟ್ ಬ್ಲೀಡಿಂಗ್ದು ಏನು ವಿಶಿಷ್ಟತೆ ಏನಂದರೆ, ಆ ರೆಡ್ ಬ್ಲಡ್ ನೋಡಿದ ತಕ್ಷಣ ಭಯ ಆಗೋಗ್ಬಿಡುತ್ತೆ. ಇಮಿಡಿಯೇಟ್ಲಿ ಪೇಷಂಟ್ಸು ಡಾಕ್ಟ್ರ್ ಹತ್ರ ಬರ್ತಾರೆ.
ಬಟ್ ನಮ್ಮ ಮಹಿಳೆಯರಲ್ಲಿ ಏನಾಗುತ್ತೆ, normally bleeding every month bleeding ಆಗ್ತಾನೇ ಇರುತ್ತೆ. ಸೊ ಮಹಿಳೆಯರು ಹೆದರ್ಕೊಳ್ಳಲ್ಲ ಅದಕ್ಕೆ. ಬಟ್ ಏನಾಗುತ್ತೆ, ಈ ಮುಟ್ಟು ನಿಲ್ಲೋ ಅಂಥ ಟೈಮ್ ಇರುತ್ತಲ್ಲ, ಈಗ ಮೆನೋಪಾಸು ನಾರ್ಮಲಿ 50 ವರ್ಷ ಆದರೆ ಎಲ್ಲರಿಗೂ ಮೆನೋಪಾಸ್ ಆಗೇ ಆಗತ್ತಲ್ವ. ಆ ಟೈಮಲ್ಲಿ ಅನೇಕ ಇದಿರುತ್ತೆ, ವ್ಯತ್ಯಾಸಗಳಿರುತ್ತೆ. ಮಹಿಳೆಯರು ಏನು ಅನ್ಕೋತಾರೆ, ಓ ನನಗೆ ಈ ಮುಟ್ಟು ನಿಲ್ಲೋ ಟೈಮ್ ಬರ್ತಾ ಇದೆ, ಅದಕ್ಕೆ ಈ ಥರ ಬ್ಲೀಡಿಂಗು ಚೇಂಜಸ್ ಆಗ್ತಾಯಿದೆ ಅಂತ ಅವರು ನಾರ್ಮಲ್ಲಾಗಿ ಆಗೋ ಇದನ್ನು ಕನ್ಫ್ಯೂಸ್ ಮಾಡ್ಕೊಂಬಿಡ್ತಾರೆ. ಸೊ ಯಾವುದೇ ಬ್ಲೀಡಿಂಗ್ ಇರಲಿ, ನಮ್ಮ ದೇಹದ ಯಾವ ಭಾಗದಿಂದ ಬ್ಲೀಡಿಂಗ್ ಆಗ್ತಾಯಿದ್ರು ಸಹ ಅದನ್ನು ಡಾಕ್ಟರ್ಸ್, ಅದು ಕ್ಯಾನ್ಸರ್ನ ಲಕ್ಷಣ ಇರ್ಬೋದು. ಈಗ ನಮಗೆ ಮೂಗಿಂದ ಬ್ಲಡ್ ಬಂದರೆ ಅದು ಮೂಗು ಗಂಟ್ಲಿನ ಕ್ಯಾನ್ಸರ್ ಇರ್ಬೋದು, ಕಫದಲ್ಲಿ ಬ್ಲಡ್ ಬಂದರೆ ಶ್ವಾಸಕೋಶದ ಕ್ಯಾನ್ಸರ್ ಇರ್ಬೋದು.
ಅಂದ್ರೆ ಎಲ್ಲ ಇಂಟರ್ ರಿಲೇಟೆಡ್ ಅಂತ ನೀವು ಹೇಳ್ತಾರೆ.
ಕ್ಯಾನ್ಸರ್ ಏನಂದರೆ ಯಾವ ಭಾಗದಲ್ಲಿ ಅದು ಬೆಳೀತಾ ಇದೆಯೋ, ಈಗ ಸಪೋಸ್ ಲಂಗ್ ಕ್ಯಾನ್ಸರು ಶ್ವಾಸಕೋಶದಲ್ಲಿ ಅದು ಬೆಳೀತಾ ಇದ್ದರೆ ಕೆಮ್ಮು ಮತ್ತು ಕಫದಲ್ಲಿ ರಕ್ತ ಆ ಥರ ಬರುತ್ತೆ. ಅಥವಾ ಇದು ದೊಡ್ಡ ಕರುಳಿನ ಕ್ಯಾನ್ಸರ್ ಆದರೆ ಲೆಟ್ರಿನಲ್ಲಿ ಬ್ಲಡ್ ಬರೋದು, ಅಜೀರ್ಣ ಆಗೋದು ಹಾಗೆ ಬರುತ್ತೆ. ಮತ್ತು ಈಗ ಜಠರದ ಕ್ಯಾನ್ಸರ್ ಆದರೆ ರಕ್ತವಾಂತಿ ಆಗುತ್ತೆ. ಸೊ ಒಂದೊಂದು ಕ್ಯಾನ್ಸರ್ಗೆ ಒಂದೊಂದು ಥರ ಸಿಂಪ್ಟಮ್ ಇರುತ್ತೆ. ಸೊ ಜನ್ರಲ್ಲಾಗಿ ನಾವು ಎಲ್ಲ ಕ್ಯಾನ್ಸರ್ಗೂ ಇದೇ ಸಿಂಪ್ಟಮ್ಸ್ ಅಂತ ಹೇಳೋಕ್ಕಾಗಲ್ಲ.
ಆಗಲ್ಲ.
ಈಗ ಗರ್ಭಕೋಶದ ಕ್ಯಾನ್ಸರ್ ಆದರೆ ಅವ್ರಿಗೆ ಈ ಮೆನ್ಸ್ಟ್ರಿಯಲ್ ಬ್ಲೀಡಿಂಗ್ ಏನಿದೆಯಲ್ಲ, ಋತುಸ್ರಾವ ಏನಿದೆ ಅದು ವ್ಯತ್ಯಾಸ ಆಗುತ್ತೆ. ಸೊ ಯಾವುದೇ ಇದೆರಡು ಮೇಯ್ನ್ ಇಂಪಾರ್ಟೆಂಟು ಲಕ್ಷಣಗಳು, ಒಂದು ಗೆಡ್ಡೆ ಕಾಣಿಸ್ಕೊಳ್ಳೋದು ಮತ್ತು ಬ್ಲೀಡಿಂಗ್ ಆಗೋದು. ಇನ್ನೊಂದು ಜನ್ರಲ್ಲಾಗಿ ಎಲ್ಲರಿಗೂ ಹೇಳ್ಬೋದಂದರೆ, ಈ ಕ್ಯಾನ್ಸರ್ ಯಾವಾಗ ಬೆಳೆಯೋಕ್ಕೆ ಶುರುವಾಗತ್ತೆ, ನಾವು ಊಟ ಮಾಡಿದ ಆಹಾರನೆಲ್ಲ ಅದು ತಾನು ಬೆಳೆಯೋಕ್ಕೆ ಯೂಸ್ ಮಾಡ್ಕೊಳ್ಳೋಕೆ ಶುರು ಮಾಡುತ್ತೆ. ಇದರಿಂದ ಅವ್ರು ವೆಯ್ಟ್ ಲಾಸ್ ಆಗೋದು, ದೇಹದ ತೂಕ ಕಡಿಮೆ ಆಗೋದು, ಊಟ ಸೇರದೇ ಇರೋದು, ತುಂಬ ಆಯಾಸ ಆಗೋದು, ಈ ಥರದ ಸಿಂಪ್ಟಮ್ಸು 2 ವಾರಕ್ಕಿಂತ ಜಾಸ್ತಿ ಕಾಣಿಸ್ಕೊಂಡ್ರೆ ಅದಕ್ಕೆ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಲೇಬೇಕು.